ಎಲ್ಲರಿಗೂ ನಮಸ್ಕಾರ, ಮತ್ತೊಂದು ವಿಡಿಯೋಗೆ ಸ್ವಾಗತ. ನಾನು ನಿಮ್ಮ ಡಾರ್ಲಿಂಗ್ ಧನು. ಬಿಗ್ ಬಾಸ್ ಕಡೆಯಿಂದ ಇನ್ನೊಂದು ಪ್ರೋಮೋ ಅಪ್ಡೇಟ್ ಮಾಡಿದ್ರೆ, ಆಸ್ it is ಈ ಪ್ರೋಮೋ ಕೂಡ ಕ್ಯಾಪ್ಟನ್ಸಿ ಬಗ್ಗೆನೆ. ಕ್ಯಾಪ್ಟನ್ಸಿ ಆಡೋ ಜೋಡಿಗಳು ಯಾವುವು, ಕ್ಯಾಪ್ಟನ್ಸಿ ಟಾಸ್ಕ್ ಯಾವ ರೀತಿ ಇರುತ್ತೆ, ಆ ಕ್ಯಾಪ್ಟನ್ಸಿ ಟಾಸ್ಕ್ ಪ್ರೋಮೋ ನೋಡಿದಾಗ ನಮ್ಗೆ ಅರ್ಥ ಆಗೋದೇನು, ಯಾವ ರೀತಿ ಎಲ್ಲ ಅಂತ ಮಾತಾಡೋಣ. ದಯವಿಟ್ಟು ಚಾನಲ್ ಯಾರು ಹೊಸ ನೋಡ್ತಿದ್ರೆ ಮಿಸ್ ಮಾಡಿದ್ರೆ ಸಬ್ಸ್ಕ್ರೈಬ್ ಮಾಡಿ. ಮುಖ್ಯವಾಗಿ ಈ ಪ್ರೋಮೋಲೆ ಗಮನಿಸಿದಾಗ ಒಂದು ಗಾದೆ ಮಾತು ಹೇಳ್ತಾರೆ. ಆ ಗಾಮ ಗಾದೆ ಮಾತಿಂದ ಪುರುಷರ ಒಂದು ಪೆಟ್ಟಿಗೆಲ್ಲೇ ಇರ್ತಾರೆ. ಆ ಪೆಟ್ಟಿಗೆಯಲ್ಲಿ ನಾವು ಗಾದೆ ಮಾತು ತಗೊಂಡು ಬಿಗ್ ಬಾಸ್ ಮನೇಲಿ ಎಲ್ಲಾದ್ರೂ ಗ್ರೌಂಡ್ ಅಲ್ಲೋ ಕಿಚನ್ ಅಲ್ಲೋ ಇನ್ನು ಬಾತ್ ಎಲ್ಲೋ ಒಂದು ರೂಮ್ ಅಲ್ಲಿ ಕೀ ಇಟ್ಟಿರ್ತಾರೆ. ಕೀ ಹಿಡ್ಕೊಂಬೋದು ನಾವು ಓಪನ್ ಮಾಡ್ಬೇಕು. ಬಟ್ ಈ ಪ್ರೋಮೋ ಗಮನಿಸಿದಾಗ ಗಿಲ್ಲಿ ಫ್ಯಾನ್ಸ್ ಒಂದು ಕನಸನ್ನು ನುಚ್ಚು ನೂರಾಯ್ತು ಅಂತಾನೆ ಹೇಳ್ಬೇಕು. ಕಾರಣ ಏನಂದ್ರೆ ಈ ಟಾಸ್ಕ್ ಅಲ್ಲಿ ಅವ್ರು ಆಡ್ತಾ ಇಲ್ಲ. ರೀಸನ್ ಏನಂದ್ರೆ ಅವರು ಲಾಸ್ಟ್ ಟಾಸ್ಕ್ ಅಲ್ಲಿ ಸೋತಿದ್ದಾರೆ. ಆ ಟಾಸ್ಕ್ ಇಂದ ಅವ್ರು ಸೋತಿರೋ ಕಾರಣ ಈಗ ರಕ್ಷಿತಾ, ಮಾಳು, ಅಶ್ವಿನಿ ಗೌಡ, ರಘು ಹಾಗೂ ಅಭಿಷೇಕ್, ಚೈತ್ರ ಅವರು ಈ ಟಾಸ್ಕ್ ಆಡ್ತಾ ಇದ್ದಾರೆ. ಕ್ಯಾಪ್ಟನ್ಸಿ ರೇಸ್ ಇಂದ ಕ್ಯಾಪ್ಟನ್ಸಿ ಟಾಸ್ಕ್ ರೇಸ್ ಇಂದ ಗಿಲ್ಲಿ ಕಾವ್ಯ ಔಟ್ ಆಗಿದ್ದಾರೆ. ಇದು ಹಂಡ್ರೆಡ್ ಪರ್ಸೆಂಟ್ ಕನ್ಫರ್ಮ್ ಅಂತಾನೆ ಹೇಳ್ಬೋದು. ಲಾಸ್ಟ್ ಟಾಸ್ಕ್ ಎಲ್ಲ ಸೋತಿದ್ದಾರೆ. ಸೋತಿರೋ ಕಾರಣ ಹೊರಗಡೆ ಇದ್ದಾರೆ. ಈಗ ಕ್ಯಾಪ್ಟನ್ಸಿ ಟಾಸ್ಕ್ ಆಡೋ ಜೋಡಿಗಳು ಯಾವ್ಯಾವ ಅಂದ್ರೆ ಹೇಳ್ದಲ್ಲ, ಮಾಳು ರಕ್ಷಿತಾ, ಅಶ್ವಿನಿ ರಘು, ಚೈತ್ರ ಹಾಗೂ ಅಭಿಷೇಕ್ ಇವ್ರು ಆಡ್ತಾ ಇದ್ದಾರೆ. ಟಾಸ್ಕ್ ಯಾವ ರೀತಿ ಅಂತ ಹೇಳಿದ್ರೆ ಖಂಡಿತವಾಗ್ಲೂ ಅಲ್ಲಿ ಒಂದು ಆ, ಮೂರು ಪೆಟ್ಟಿಗೆ ಇರ್ತವೆ. ಆ ಪೆಟ್ಟಿಗೆಯಲ್ಲಿ ಹೋಗಿ ಆ ಫ- ಆ ಪುರುಷರು ಪೆಟ್ಟಿಗೆಲೆಲ್ಲ ಮಲಗಬೇಕು. ಮಲಗಿದಾಗ ಅಲ್ಲಿನ ಫಿಮೇಲ್ ಕಂಟೆಸ್ಟೆಂಟ್ಗಳು ಒಂದು ಗಾದೆ ಮಾತು ಹೇಳ್ತಾರೆ, ಇದು ಕಾಡಲ್ಲಿ ಇರುತ್ತೆ ಅಂತ. ಅಂದ್ರೆ ಕಾಡನ್ ಅಂದ್ರೆ ಗ್ರೀನ್ ಏರಿಯಾ ಇರುತ್ತೆ, ಅಲ್ಲಿ ನಿಮ್ ಕೀ ಇರುತ್ತೆ, ಅದಾದ್ಮೇಲೆ ಕಿಚನ್ ಇರುತ್ತೆ, ಇನ್ನೊಂದು ಬಾತ್ರೂಮ್ ಇರುತ್ತೆ. ಈಗ ಸಬ್ ಸಪ್ರೇಟ್ ಸಬ್ ಸಪ್ರೇಟ್ ಆಗಿ ಅವರು ಕೀಗಳಿಟ್ಟಿರ್ತಾರೆ. ಒಳಗಿನ ಕಂಟೆಸ್ಟೆಂಟ್ ಅದ್ರ ಬಗ್ಗೆ ಗಾದೆ ಮ- ಗಾದೆ ಮಾತು ರೂಪದಲ್ಲಿ ಅವ್ರಿಗೆ ಹೇಳ್ಬೇಕು. ಆ ಗಾದೆ ಮಾತು ರೂಪದಲ್ಲಿ ಅವ್ರು ಗೆಸ್ ಮಾಡಿ ಕೀನ ಹುಡ್ಕೊಂಡ್ ಬರ್ಬೇಕು. ಹುಡ್ಕೊಂಡ್ ಬರೋ ಟೈಮ್ ಯಾರಾದ್ರೂ ಬೇಗ ಹುಡ್ಕೊಂಡ್ ಬಂದು ಕೀ ಓಪನ್ ಮಾಡ್ತಾರೋ ಆ ಜೋಡಿ ಕ್ಯಾಪ್ಟನ್ಸಿ ಟಾಸ್ಕ್ ವಿನ್ ಆಗುತ್ತೆ. ಆ ಟಾಸ್ಕ್ ಅಲ್ಲಿ ಹೇಳ್ತಾರೆ ಆಲ್ರೆಡಿ ಗಿಲ್ಲಿ ಕಾವ್ಯ ಇಲ್ಲ ಅಂತ, ಅವ್ರು ಸೋತಿದ್ದಾರೆ. ಇನ್ನು ಅದಾದ್ಮೇಲೆ ಮುಖ್ಯವಾಗಿ ಈ ಪ್ರಿಡಿಕ್ಷನ್ ಹೇಳ್ಬೇಕು. ಈ ಪ್ರೋಮೋದಲ್ಲಿ ಇರೋ ಪ್ರಕಾರ ಯಾರು ಕ್ಯಾಪ್ಟನ್ ಆಗಿದಾರೆ ಅಂತ ಹೇಳೋದಾದ್ರೆ ಹಂಡ್ರೆಡ್ ಪರ್ಸೆಂಟ್ ಆಗಿ ಆ, ರಕ್ಷಿತಾ ಮತ್ತು ಮಾಳು ಅವರು ಕ್ಯಾಪ್ಟನ್ ಆಗುವ ಸಾಧ್ಯತೆ ತುಂಬಾನೇ ಇದೆ ಅನ್ಸುತ್ತೆ. ಏನಕ್ಕಂದ್ರೆ ನಾವು ಪ್ರೋಮೋ ಗಮನಿಸಿದಾಗ ಕೀ ಸಿಕ್ಕಿದೆ, ಕೀ ಓಪನ್ ಮಾಡ್ತಾ ಇದೀನಿ ಮಾಳು ಅಣ್ಣ ಅಂತೆಲ್ಲ ಹೇಳ್ತಾ ಇದಾರೆ. ಅಲ್ಲಿ ರಘು ಆಗಿರ್ಬೋದು, ಅಶ್ವಿನಿ ಆಗಿರ್ಬೋದು ತುಂಬಾ ಅಫೆಂಡ್ ಆಗ್ತಾ ಇದಾರೆ. ಅಂದ್ರೆ ಆ, ತಡಿ ಓಪನ್ ಮಾಡ್ತೀನಿ, ತಡಿ ಓಪನ್ ಮಾಡ್ತೀನಿ ಅಂತಾರೆ. ಚೈತ್ರಕ್ಕ ಕೀ ಸಿಗ್ತಾ ಇಲ್ಲ, ಚೀಟಿ ಸಿಗ್ತಾ ಇಲ್ಲ ಅಂತೆಲ್ಲ ಓಡಾಡ್ತಾ ಇದ್ದಾರೆ. ಬಟ್ ಒಂದಂತೂ ಸತ್ಯ ಗುರು, ಈ ಪ್ರೋಮೋದಲ್ಲಿ ನೋಡಿದಾಗ ಸ್ವಲ್ಪ ಟಾಸ್ಕ್ ತುಂಬಾನೇ ಕಷ್ಟ ಇದೆ. ಆದ್ರೂ ಕೂಡ ಮಾಳೋಣ ಕೀ ಸಿಕ್ಕಿದೆ ಅಂತೇಳಿ ರಕ್ಷಿತ್ ಅವ್ರು ಹೇಳ್ತಾ ಇದ್ದಾರೆ. ಆ ರೀಸನ್ ಇಂದ ಒಂದು ನಾವು ಏನಾದ್ರೂ ಗೆಸ್ ಮಾಡ್ಬೇಕು, ಪ್ರಿಡಿಕ್ಷನ್ ಆದ್ರೂ ಹೇಳ್ಬೇಕಂದ್ರೆ ಆ ಮಾಳು ರಕ್ಷಿತಾ ಕ್ಯಾಪ್ಟನ್ ಆಗಿರ್ಬೋದು, ಆಗಿದ್ರೆ ಅಂತ ಅನಿಸ್ತಾ ಇದೆ. ನೋಡೋಣ. ಒಂದಂತೂ ಸತ್ಯ, ಕಾವ್ಯ ಗಿಲ್ಲಿ ಔಟ್ ಆಗಿದ್ದಾರೆ. ಈ ಮೂರ್ ಜೋಡಿ ಟಾಸ್ಕ್ ಆಡ್ತಾ ಇದ್ದಾರೆ. ಟಾಸ್ಕ್ ಕೂಡ ಸಖತ್ತಾಗಿದೆ, ಒಳ್ಳೆ ಒಳ್ಳೆ ಮಸ್ತ್ ಮಜಾ ಇದೆ ಅಂತ ಹೇಳ್ಬೋದು. ಇವತ್ತು ನೈಟ್ ಅಲ್ಲಿ ತೋರಿಸ್ತಾರ ನೋಡ್ಬೇಕು ಗುರು. ಇನ್ನ ನಾಳೆ ಎಪಿಸೋಡ್ <clears throat> ನಾಳೆ ಎಪಿಸೋಡ್ ಏನಾದ್ರೂ ನಮ್ಗೆ ಬರ್ಬೋದು ಅಂತ ಅನಿಸ್ತಾ ಇದೆ. ನೋಡೋಣ ಯಾವ ರೀತಿ ಇದೆ ಅಂತ.
ಫಾರ್ the kind information, ಬೆಳಿಗ್ಗೆ ಹೇಳಿದ್ದೆ ಅಶ್ವಿನಿ ಅವರು ಔಟ್ ಆಗಿದ್ದಾರೆ, ರಘು ಅವರು ಕಾವ್ಯ ಗಿಲ್ಲಿ ಟಾಸ್ಕ್ ಆಡ್ತಾರಂತೆಲ್ಲ. ಬಟ್ ಇದೆಲ್ಲ ಒಂದ್ ಕಡೆ ಅಪ್ಡೇಟ್ ರಾಂಗ್ ಅಂತಾನೆ ಹೇಳ್ಬೋದು. ಈಗ ಬಂದಿರೋ ಪ್ರೋಮೋ ನೋಡ್ತಾ ಇದ್ರೆ ಕಾವ್ಯ ಗಿಲ್ಲಿನೇ ಔಟ್ ಆಗಿದ್ದಾರೆ, ಇನ್ನ ಮೂರು ಜೋಡಿ ಟಾಸ್ಕ್ ಆಡ್ತಾ ಇದ್ರೆ. ಆ ಮೂರು ಜೋಡಿ ಟಾಸ್ಕ್ ಯಾರಾದ್ರೂ ವಿನ್ ಆಗಿದ್ರು ಅಂತ ಹೇಳೋದಾದ್ರೆ ಖಂಡಿತವಾಗ್ಲು ನಾನು ಓನ್ಲಿ ಪ್ರಿಡಿಕ್ಷನ್, ಅಪ್ಡೇಟ್ ಅಂತೂ ಅಲ್ಲ. ನನ್ಗೆ ಅನಿಸ್ತಾ ಇದೆ ಆ ರೀತಿ ನೋಡಿದಾಗ, ಅಂದ್ರೆ ಮಾಳು ಮತ್ತೆ ರಕ್ಷಿತ ಆಗಿರಬಹುದು ಅಂತ ಅಷ್ಟೇನೆ. ಇದೊಂದು ಪ್ರೋಮೋ ರಿವ್ಯೂ ಆಗಿತ್ತು. ವಿಡಿಯೋ ಇಷ್ಟ ಲೈಕ್ ಮಾಡಿ, ಶೇರ್ ಮಾಡಿ, ಸಬ್ಸ್ಕ್ರೈಬ್ ಮಾಡಿ. ಜೈ ಹಿಂದ್, ಜೈ ಕರ್ನಾಟಕ ಮಾತೆ.